ಓಂ ಶನೈಶ್ಚರಾಯ ಪಾಪಂ ವಿನಾಶನಂ ಅಕ್ಷರಕ್ಷರಧಾರೆ ರಾಮಸ್ಯ ಮಹಾಲಕ್ಷ್ಮೀ ಜಗನ್ಮಾತೆ ಶ್ವೇತಾಂಬರರೂಪೆ ಚಂದ್ರಚಕ್ರದಾಸ್ತೆ ಮಹಾಲಕ್ಷ್ಮೀ ನಮೋ ಅರಾಮಿತಾಂ ಸರ್ವಾಭರಣಭೂಷಿತಾಂ ಶಿವರಾಜೇ ವಿಶಾಲಾಕ್ಷೀಂ ಪೂಜಯಾಮಿ ಸದಾಶಿವಾಂ. ಆಯುಧ ಮಹಾಲಕ್ಷ್ಮೀ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ. ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಆಚಾರ್ಯೇಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮಾದಿದೇವತಾಭ್ಯೋ ನಮಃ, ಸರ್ವೇಭ್ಯೋ ಮಹಾಜನೇಭ್ಯೋ ನಮಃ.
ಬರ್ತೀರಾ? ತಾವು ಬರ್ತೀರಾ?
ಅಥವಾ ಗೋಚಾರದಲ್ಲಾಗಲಿ ಶನೇಶ್ವರ ಸ್ವಾಮಿ 30 ವರ್ಷಕ್ಕೊಂದ್ಸತಿ ಪ್ರವೇಶ ಮಾಡ್ತಾ ಇರ್ತಾರೆ. 2.5 ವರ್ಷಕ್ಕೊಂದ್ಸತಿ ಒಂದೊಂದು ಮನೆಯಿಂದ ಹೋಗ್ಬಿಟ್ಟು 30 ವರ್ಷಕ್ಕೊಂದ್ಸತಿ ನಮ್ಮ ರಾಶಿಗೆ ಬರ್ತಾನೆ. ಅದನ್ನೇ ನಾವೆಲ್ಲ ಸಾಡೆ ಸಾತ್ ಅಂತ ಅದೇನೋ ಭಾಷೆಯಲ್ಲಿ ಹೇಳ್ತೀವಿ. ಜನ್ಮ, ವ್ಯಯ, ಗೃಹೇಶು ಸಮಸ್ತ ಅರಿಷ್ಟ ನಿವಾರಣ ಸಿದ್ಧ್ಯರ್ಥಂ ನವಗ್ರಹ ದೋಷ ನಿವಾರಣ ಸಿದ್ಧ್ಯರ್ಥಂ ದೈವಶಾಪ ಗುರುಶಾಪ ಮಾತಾಪಿತೃ ಶಾಪಾದಿ ದೋಷ ನಿವಾರಣ ಸಿದ್ಧ್ಯರ್ಥಂ ದೃಷ್ಟಿದೋಷ ನಿವಾರಣ ಸಿದ್ಧ್ಯರ್ಥಂ ದೈವದ್ರೋಹ ಗುರುದ್ರೋಹ ಮಾತಾಪಿತೃ ದ್ರೋಹ ಯತಿದ್ರೋಹ ಸಮಸ್ತ ದ್ರೋಹಾದಿ ಪಾಪ ಪರಿಹಾರ ಅರ್ಥಂ ಕಾಲಮೃತ್ಯು ಅಕಾಲ ಮೃತ್ಯು ಶರ್ಕರ ವ್ಯಾಧಿ ಸಮಸ್ತ ರೋಗ ನಿವಾರಣ.
ಹೇ ದೇವ ದತ್ತಾತ್ರೇಯ ಗಚ್ಚೋಹಸ್ತೇನ ಪಾದೋ ನೋಡ್ತಾ ಇರೋದು. ಪಾವಗಡದಲ್ಲಿ ಎಲ್ಲ ದೇವರುಗಳು ನಮ್ಮ ಬನ್ನಿ ಮಂಟಪಕ್ಕೆ ಬಂದು ಅವರವರ ಭಕ್ತಿಗಳನ್ನು, ಶ್ರದ್ಧೆಯನ್ನು ತೋರಿಸ್ಯಾರೆ. ಇದೇ ರೀತಿಯಾಗಿ ಪ್ರತಿ ವರ್ಷನೂ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ದೇವರನ್ನ ಕರ್ಕೊಂಡು ಬಂದು ಎಲ್ಲ ಭಕ್ತಾದಿಗಳು ಬಂದು ಈ ಹಬ್ಬದಲ್ಲಿ ಪಾಲ್ಗೊಂಡು ಎಲ್ಲರೂ ಸುಖವಾಗಿರಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಒಂದು ನಮ್ಮ ಕಡೆ ಎಲ್ಲ ಈ ರೀತಿ ಎಲ್ಲ ಮಾಡ್ತಾ ಇರಲಿಲ್ಲ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇಷ್ಟು ಅದ್ಧೂರಿಯಾಗಿ ಮಾಡಲ್ಲ. ಏನೋ ಅವತ್ತಿನ ದಿನ ಕರೆದು ನಮ್ಮ ಶಮಿ ವೃಕ್ಷಕ್ಕೆ ಬಾಣ ಬಿಡಿಸಿ ಬರಲ್ಲ. ನಮ್ಮ ಸ್ಟಾಫು ನಾವು ಮಂಡ್ಯ ಸರ್ಕಲ್ ಮಾಡ್ತಾ ಇದ್ವಿ. ನಾನು ಮತ್ತೆ ಬಾಗೇಪಲ್ಲಿ ತಹಸೀಲ್ದಾರ್ ಇದ್ದಾಗ ಇಲ್ಲಿ ಪಾವಗಡದಲ್ಲಿ ಅದ್ದೂರಿಯಾಗಿ ಮಾಡ್ತಾರೆ, ತುಮಕೂರು ಜಿಲ್ಲೆಯಲ್ಲೇ ಅದ್ದೂರಿಯಾಗಿ ಮಾಡ್ತಾರೆ, ಎಲ್ಲ ತಾಲೂಕುಗಳಲ್ಲಿ ಆ ರೀತಿ ಮಾಡಬೇಕಂದಾಗ ಅಲ್ಲಿ ಪ್ರಯತ್ನ ಪಟ್ವಿ. ಮತ್ತು ಇಲ್ಲಿಗೆ ವರ್ಗಾವಣೆಯಾಗಿ ಬಂದಾದ್ಮೇಲೆ ನನ್ನ ಸ್ನೇಹಿತರೇ ತಹಸೀಲ್ದಾರ್ಗಳು ಇದೇ ತಾಲೂಕಿನ ನಾವು ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ಇವತ್ತು ಮಧ್ಯಾಹ್ನ ಕೂಡ ಫೋನ್ ಮಾಡಿದ್ರು, ನಮ್ಮ ಮಧುಗಿರಿಗಿಂತ ತುಂಬ ಅದ್ದೂರಿಯಾಗಿ ಪಾವಗಡದಲ್ಲಿ ವಿಜಯದಶಮಿ ಈ ದಸರಾ ಪೂಜೆ ಚೆನ್ನಾಗಿ ನಡೀತದೆ ಅಂತ. ಈಗ ನೋಡಿದಾಗ ನನಗೆ ಅಷ್ಟು ಸಂತೋಷ ಆಯಿತು. ಅದು ಮತ್ತೆ ನಮ್ಮ ಸ್ವಾಮಿಗಳು ಕೂಡ ಹೇಳಿದ್ರು, 51 ವರ್ಷ, 58 ವರ್ಷಗಳಿಂದ, 58 ವರ್ಷದಿಂದ ಈ ದಸರಾ ಪೂಜೆಗಳನ್ನ ಮಾಡ್ತಾ ನಿರ್ವಹಿಸ್ತಾ ಇದ್ದಾರೆ. ಈ ಬಾರಿ ತುಂಬ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮ ನಡೆದಿದೆ ಅಂತ ಹೇಳ್ಬಿಟ್ಟು ಅವರು ಸಂತೋಷ ವ್ಯಕ್ತಪಡಿಸಿದ್ರು. ನನಗೂ ತುಂಬ ಸಂತೋಷ ಆಯಿತು. ನನ್ನ ಕಾಲದಲ್ಲಿ ಕೂಡ ನಾನು ಈ ಸಮಯದಲ್ಲಿ ನಾನು ಇದ್ದಿದ್ದಕ್ಕೆ ನನಗೆ ಸಂತೋಷ ಆಯಿತು. ಇದೇ ರೀತಿಯಾಗಿ ಎಲ್ಲರೂ ಇದೇ ರೀತಿಯಾಗಿ ಒಗ್ಗಟ್ಟಾಗಿ ಎಲ್ಲ ಹಬ್ಬಗಳನ್ನು ಇದೇ ರೀತಿಯಾಗಿ ಆಚರಣೆ ಮಾಡಿಕೊಂಡು ಮುಂದುವರಿಸಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಈ ಎರಡು ಧನ್ಯವಾದಗಳು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದಗಳು ಸರ್. ತಾಲೂಕು ಆಡಳಿತ ವತಿಯಿಂದ ನಿಮ್ಮ ಸಹಕಾರ ನಮ್ಮ ಎಲ್ಲ ಸಂಘ ಸಂಸ್ಥೆಗಳಿಗೆ ಇರಬೇಕಂತ ಕೋರ್ತಾ ಈಗ ಶಮೀವೃಕ್ಷ ಪೂಜೆ.